ವಿಜ್ಞಾನ ಬುದ್ಧಿ ಬರಲಿ, ವಿಜ್ಞಾನ ಬುದ್ಧಿ ಬರಲಿ, ವಿಜ್ಞಾನ ಬುದ್ಧಿ. ವೇದ ಪ್ರಮಾಣ, ವೇದ ಪ್ರಮಾಣತೆಯ ಮರುಮರೀಚಿಕೆಯಲ್ಲಿ ನೀರರಸಿ ಕೆಡದಿರಲಿ ಸ್ವಾತಂತ್ರ್ಯ ಸಿದ್ಧಿ, ಸ್ವಾತಂತ್ರ್ಯ ಸಿದ್ಧಿ, ಸ್ವಾತಂತ್ರ್ಯ ಸಿದ್ಧಿ. ಓ ಜನರೇ ಹೇಳಿ, ನನ್ನ ಜನರೇ ಹೇಳಿ, ಓ ಜನರೇ ಹೇಳಿ, ನನ್ನ ಜನರೇ ಹೇಳಿ. ಹೊಸಬಾಳ ಗೀತೆಯನ್ನು ದಿಕ್ಕುದೆಸೆ ತಿರಿವಂತೆ, ಹೊಸಬಾಳ ಗೀತೆಯನ್ನು ದಿಕ್ಕುದೆಸೆ ತಿರಿವಂತೆ. ಕೊರಳೆತ್ತಿ ಕೊರಳೆತ್ತಿ, ಕೈಯೆತ್ತಿ ಕೈಯೆತ್ತಿ, ದನಿಯೆತ್ತಿ ಹಾಡಿ, ಎಲ್ಲರೂ ದನಿಯೆತ್ತಿ ಹಾಡಿ, ಎತ್ತಿ ಹಾಡಿ. ತಡೆಯುವವರು ಯಾರಿಲ್ಲ, ಜಗವೇ ನೀಡುದಾರಿ ನೀಡಿ, ನಮಗೆ ನೀಡುದಾರಿ ನೀಡಿ, ನಮಗೆ ನೀಡುದಾರಿ ನೀಡಿ. ಓ ಜನರೇ ಹೇಳಿ, ನನ್ನ ಜನರೇ ಹೇಳಿ, ಓ ಜನರೇ ಹೇಳಿ, ನನ್ನ ಜನರೇ.
ಜೈ ಬೋಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಜೈ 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 ಭೀಮ್, ಜೈ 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 ಭೀಮ್. ಎಲ್ಲರೂ ಕೈ ಮುಂದೆ ಮಾಡಿ ಸಂವಿಧಾನ ಪೀಠಿಕೆಯನ್ನ ನಾನು ಹೇಳ್ಕೊಟ್ಟಾಗೆ ಹೇಳಿ. ಭಾರತ ಸಂವಿಧಾನದ
ಭಾರತ ಸಂವಿಧಾನದ ಪೀಠಿಕೆ.
ಪೀಠಿಕೆ. ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು ಸ್ಥಾನಮಾನ ಮತ್ತು ಅವಕಾಶಗಳ ಸಮತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು
ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು ಸ್ಥಾನಮಾನ ಮತ್ತು ಅವಕಾಶಗಳ ಸಮತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ
ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೆಯ ಇಸವಿಯ ನವೆಂಬರ್ ತಿಂಗಳ ಇಪ್ಪತ್ತಾರನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಶಾಸನವನ್ನಾಗಿ ವಿಧಿಸಿಕೊಂಡಿದ್ದೇವೆ.
ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೆಯ ಇಸವಿಯ ನವೆಂಬರ್ ತಿಂಗಳ ಇಪ್ಪತ್ತಾರನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಶಾಸನವನ್ನಾಗಿ ವಿಧಿಸಿಕೊಂಡಿದ್ದೇವೆ. ಜೈ ಬೋಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ. ಒಂದು ನಿಮಿಷ. ಆತ್ಮೀಯ ಭೀಮ ಬಂಧುಗಳೇ ಹಾಗೂ ಎಲ್ಲ ಮಾಧ್ಯಮ ಮಿತ್ರರೇ, ಇವತ್ತು ಭಾರತ ದೇಶಾದ್ಯಂತ ಕೂಡ ಸಂಭ್ರಮ ಸಡಗರದಿಂದ ನಾವೆಲ್ಲ ಕೂಡ ಗಣರಾಜ್ಯ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ಭಾರತ ದೇಶ ಸರ್ವ ತಂತ್ರ ಸ್ವತಂತ್ರವಾಗಿ ಎಲ್ಲ ರಂಗಗಳಲ್ಲಿ ಕೂಡ ಸ್ವತಂತ್ರವಾಗಿ ಇವತ್ತು ಕಾರ್ಯೋನ್ಮುಖವಾದಂಥ ದಿನಾಚರಣೆ. ಭಾರತ ದೇಶಕ್ಕೆ ತನ್ನದೇ ಆದಂಥ ಕಾನೂನು ಇವತ್ತು ಜಾರಿಗೆ ಬಂದಂತ ದಿನ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಶ್ರಮ ವಹಿಸಿ ಈ ಭಾರತ ದೇಶಕ್ಕೆ ಬೇಕಾದಂತ ಅತ್ಯದ್ಭುತವಾದ ಸಂವಿಧಾನವನ್ನ ಕೊಟ್ಟರು, ಆ ಸಂವಿಧಾನ ಜಾರಿಗೆ ಬಂದಂತ ದಿನ. ಆ ಸುದಿನವನ್ನು ನಾವು ಪ್ರತಿ ತಿಂಗಳು ಜನವರಿ ಇಪ್ಪತ್ತಾರನೇ ತಾರೀಕು ನಾವು ಎಲ್ಲ ಕೂಡ ಎಲ್ಲ ಅಂಬೇಡ್ಕರ್ ಅನುಯಾಯಿಗಳು ಮತ್ತು ಪ್ರಜಾಪ್ರಭುತ್ವವಾದಿಗಳು ಮತ್ತು ದೇಶದ ಎಲ್ಲ ಸಮಸ್ತ ನಾಗರಿಕರು ಕೂಡ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಆ ಕಾರಣಕ್ಕಾಗಿ ಇವತ್ತೇನು ಗಣರಾಜ್ಯ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೀವಿ, ಎಲ್ಲ ಭಾರತ ದೇಶದ ಸಮಸ್ತ ನಾಗರಿಕರಿಗೂ ಕೂಡ ನಾನು ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳ್ತಾ, ಹಾಗೇನೆ ಏನು ಸಂವಿಧಾನ ಮತ್ತು ಅದರ ಆಶಯಗಳೇನಿದ್ದಾವೆ ಅವುಗಳು ಚಾಚು ತಪ್ಪದಂಗೆ ಚಾ ಜಾರಿಗೆ ತರುವಲ್ಲಿ ಸರ್ಕಾರಗಳು ಕಾರ್ಯೋನ್ಮುಖವಾಗಬೇಕು ಅಂತ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ನಾನು ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.
ನಾಗರಿಕರಿಗೂ ಮತ್ತು ಭಾರತ ದೇಶದ ಎಲ್ಲ ಜನತೆಗೂ ಮೊದಲನೇದಾಗಿ ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಶುಭಾಶಯವನ್ನು ತಿಳಿಸ್ತಾ ಇದ್ದೇನೆ. ನಾವು ಗಣರಾಜ್ಯೋತ್ಸವನ್ನ ಈ ರೀತಿ ಮಾಡೋದಲ್ಲ, ಒಂದು ಹಬ್ಬದ ವಾತಾವರಣದಲ್ಲಿ ವಾತಾವರಣದಲ್ಲಿ ಮಾಡಬೇಕು ಅಂತ ತುಂಬಾ ಆಸೆ ಇತ್ತು. ಮುಂದಿನ ಒಂದು ಇಪ್ಪತ್ತಾರು ಇಪ್ಪತ್ತಾರನೇ ಜನ ಗಣರಾಜ್ಯೋತ್ಸವಕ್ಕೆ ಅದ್ದೂರಿಯಾಗಿ ಮಾಡೋಣ ಅಂತ ಆ ಮುಖಂಡರಲ್ಲಿ ಮನವಿ ಮಾಡ್ತಾ ಇದ್ದೀವಿ, ಮಾಡ್ಬೇಕು ಅಂತ. ಇನ್ನೊಂದು ಹೇಳೋದೇನೆಂದ್ರೆ, ಗಣರಾಜ್ಯೋತ್ಸವ ಅಂದ್ರೆ ಏನೋ ಒಂದು ಆ, ಒಂದು ಪ್ರೋಟೋಕಾಲ್ ಪ್ರಕಾರ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನಮ್ಮ ಇದ್ರ ಪ್ರಕಾರ ರಾಜ್ಯ ಸರ್ಕಾರ ಹೇಳಿದೆ, ಎಲ್ಲ ಎಲ್ಲದಕ್ಕೂ ಪ್ರೋಟೋಕಾಲ್ ಪ್ರಕಾರ ಎಲ್ಲ ಚೆನ್ನಾಗಿ ಮಾಡ್ಬೇಕು, ಈ ತರ ಮಾಡ್ಬೇಕು, ಜ- ಹೆಚ್ಚಿನ ಯುವಕರಿಗೆ ಗಣರಾಜ್ಯೋತ್ಸವ ಬಗ್ಗೆ ಹೆಚ್ಚು ತಿಳುವಳಿಕೆ ನೀಡಬೇಕು ಅಂತ ಗಣ ಸರ್ಕಾರ ಮಾಡಿದೆ. ಆದ್ರೂ ಸಹ ಎಲ್ಲೋ ಒಂದರಲ್ಲಿ ವಿಫಲ ಆಗ್ತಾ ಇದೆ ಅಂತ ನಾ- ನನ್ನ ಒಂದು ಅನಿಸಿಕೆ ಇದೆ. ಅದು ಮುಂದಿನ ದಿನಗಳಲ್ಲಿ ಯಥೇಚ್ಛವಾಗಿ ಮಕ್ಕಳಿಗೆ ಪ್ರೋತ್ಸಾಹ ನೀಡಿ ಗಣರಾಜ್ಯೋತ್ಸವ ಬಗ್ಗೆ ನಾವು ತಿಳಿಸ್ಬೇಕಂತ ಹೇಳ್ತಾ ಇದ್ದೀನಿ ಮೂಲಕ.